ಸ್ನೇಹಿತರೆ ನಮಸ್ಕಾರ. ಇನ್ನೊಂದಿನ ಬಿಗ್boss ಮುಗಿದೋಗುತ್ತೆ. ಇನ್ನು ನೆಕ್ಸ್ಟ್ ಎಪಿಸೋಡ್ವರೆಗೂ ನಾವು ಕಾಯಬೇಕಾಗತ್ತೆ. ಸೊ ಅದಕ್ಕಿಂತ ಮುಂಚೆ ನಾನು ನನ್ನ ಅನಿಸಿಕೆನ share ಮಾಡ್ಕೊಬೇಕಿತ್ತು, ಕಾರಣ ಬಹಳ ಕನೆಕ್ಟ್ ಆಗಿದೆ ಈ ಎಪಿಸೋಡಲ್ಲಿ. ಸೊ ಬನ್ನಿ ಅದ್ರ ಬಗ್ಗೆ ಮನಬಿಚ್ಚಿ ಮಾತಾಡೋಣ. ಅದೇ ಈ ಬಿಗ್ ಬಾಸ್ನ ತುಂಬಾ ಜನ ಹೇಳ್ತಾರೆ, ಏನ್ರಿ ಇದು ಬಿಗ್boss ನೋಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ ಅಂತ. ಆದ್ರೆ ನನ್ಗನ್ಸೋದೇನು ಅಂದ್ರೆ, ನೋಡಿ, ದಿನ ಬಿಡೀ ನಾವು ಆಫೀಸ್ ಕೆಲಸ, ಟೆನ್ಷನ್, ತಲೆನೋವು, ಮನೆ ಜವಾಬ್ದಾರಿ ಅಂತ ಫುಲ್ ಸ್ಟ್ರೆಸ್ ಆಗಿರ್ತೀವಿ. ರಾತ್ರಿ ಟಿವಿ ಮುಂದೆ ಕೂತಾಗ ಆ ಬಿಗ್boss ಮನೆಯವ್ರು ಮಾಡೋ ಕಾಮಿಡಿ, ಆಟ, ತುಂಟಾಟ, ಟಾಸ್ಕ್ ಮತ್ತೆ ಜಗಳ ನೋಡಿದ್ರೆ ಆ ದಿನದ ಸುಸ್ತನ್ನೆಲ್ಲ ಮರೆತು ಒಂಥರ ರಿಲ್ಯಾಕ್ಸ್ ಆಗಿ, ನಿಜಕ್ಕೂ ಹೇಳ್ಬೇಕು ಅಂದ್ರೆ ಆಫೀಸ್ ಟೆನ್ಷನ್ ಎಲ್ಲ ಮರೆಯೋಕೆ ನನಗಂತೂ ಈ ಬಿಗ್boss ಒಂಥರ ಮೆಡಿಸಿನ್ ತರ ಕೆಲಸ ಮಾಡಿದೆ. ಅಲ್ಲಿನ ಜಗಳ, ನಗು ಮತ್ತೆ ಅಡಿಗೆ ಮನೆ ಕತೆ, ಅವ್ರು ಜಗಳ ಮಾಡ್ಬೇಕಾದ್ರೆ ಅಯ್ಯೋ ಇವರು ಈಗ ಯಾಕೆ ಮಾಡಬಾರ್ದಿತ್ತು, ಆಗ ಯಾಕೆ ಮಾಡಬಾರ್ದಿತ್ತು ಅಂತೀವಿ. ಕೆಲವೊಮ್ಮೆ ನಮ್ gilli ಅವರು ಮಾಡೋ ಜೋಕ್ ನೋಡಿ ಹೊಟ್ಟೆ ತುಂಬಾ ನಕ್ಕಿದೀವಿ ಕೂಡ. ನನಗಂತೂ ಆಶ್ಚರ್ಯ ಆಗೋದೇನು ಅಂದ್ರೆ, ಅಲ್ಲಿನ ಜನ ಅಷ್ಟೊಂದು ಜನಕ್ಕೆ ಅಡಿಗೆ ಮಾಡ್ತಾರಲ್ಲ, ಹಬ್ಬ ನಾವಿಲ್ಲಿ ನಾಲ್ಕೈದು ಜನಕ್ಕೆ, ಇಬ್ರು ಮೂವರಿಗೆ ಅಡಿಗೆ ಮಾಡಕ್ಕೆ ಬಹಳ ಸುಸ್ತಾಗ್ತೀವಿ. ಅವ್ರು ಅಷ್ಟೂ ಪ್ರೀತಿಯಿಂದ ಸಂಭಾಳಿಸ್ತಾರಲ್ಲ, ಅದು ನಿಜಕ್ಕೂ ಗ್ರೇಟು. ಒಂಥರ ಫ್ಯಾಮಿಲಿ ವ್ಯಾಲ್ಯೂಸ್ ನ ಎತ್ತಿಡಿತಾರೆ. ಅದ್ರ ಜೊತೆಗೆ ನೋಡಿ, ಮೊಬೈಲ್ ಇಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ, ಹೊರಗಿನ ಪ್ರಪಂಚದ ಜೊತೆ ಯಾವುದೇ ರೀತಿ ಕನೆಕ್ಟ್ ಇಲ್ಲದೆ ಎಷ್ಟೋ ದಿನ ಅಪರಿಚಿತರ ಜೊತೆ ಬದುಕೋದು ಅಂದ್ರೆ ಸಾಮಾನ್ಯ ವಿಷಯನ? ನಿಜ ನನಗಂತೂ ಇರ್ತೀನೋ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಅದರಲ್ಲೂ ಅವ್ರ ಮನೆಯವ್ರು ಬಂದಾಗಂತೂ ಅವ್ರು ಪಡೋ ಸಂಭ್ರಮ, ಕಣ್ಣೀರ್ ನೋಡಿದ್ರೆ ನಮಗೂ ಫ್ಯಾಮಿಲಿ ಎಷ್ಟು ಮುಖ್ಯ ಅಂತ ಅರಿವಾಗತ್ತೆ. ಒಬ್ಬರನ್ನ ಬಿಟ್ಟಿರೋ ನೋವು ಮತ್ತೆ ಸೇರಿದಾಗ ಆಗೋ ಸುಖ ಎರಡನ್ನೂ ಈ ಬಿಗ್boss ಎಷ್ಟು ಚೆನ್ನಾಗಿ ತೋರ್ಸ್ಕೊಟ್ಟಿದೆ ಅಲ್ವಾ ಸ್ನೇಹಿತರೆ. ಇನ್ನ ನಮ್ ಕಿಚ್ಚ sudeep ಸರ್ ಮತ್ತು ವೀಕೆಂಡ್ ಪಂಚಾಯಿತಿ ಅಂತೂ ಅಂದ್ರೆ ಸಾಕು, sudeep ಸರ್ ಅವರ ಆ ಸ್ವಾಗತ, ಅವ್ರ ಪಂಚಾಯಿತಿ ನೋಡಿ, ಅವ್ರ ಸ್ಟೈಲು, ನಮ್ಗಂತೂ ಒಂದ್ ರೀತಿ ಕ್ಲಾರಿಟಿ ಸಿಗುತ್ತೆ. ಯಾರ್ ಸರಿ ಯಾರ್ ತಪ್ಪು ಅಂತ ಅವರು ತಿಳಿಸೋ ರೀತಿ, ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಆ ಸಸ್ಪೆನ್ಸ್, ಹಬ್ಬ ಒಂಥರ ಕಿಕ್ಕೇ ಬೇರೆ. ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದ್ರೆ ಎಲ್ಲ ಜಗಳ, ಅಳು, ನಗುವಿನ ಮಧ್ಯೆ ಮನ್ಸು ಗೆದ್ದಿರೋದು ಅಂದ್ರೆ ಅದು ನಮ್ಮ gillinata. ಅವರ ಚುರುಕುತನ, ಮುಗ್ಧತೆ, ಆಟ, ಕಾಮಿಡಿ, ಆಟದ ಶೈಲಿ ನೋಡಿದ್ರೆ ಮನ್ಸಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಸಲ ಬಿಗ್boss ಅಲ್ಲಿ ನಮ್ gilli ಅವರು ಟ್ರೋಫಿ ಗೆಲ್ತಾರೆ ಅನ್ನೋ ನಂಬಿಕೆ, ಭರವಸೆ ನನಗಿದೆ. ಬಿಗ್boss ಮನೆ ಅಂದ್ರೇನೆ ಒಂಥರ ಪಾಠಶಾಲೆ ಇದ್ದಂಗೆ. ಅಲ್ಲಿ ಜಗಳ ಮಾಡ್ತಾರೆ, ಕ್ಷಮೆ ಕೇಳ್ತಾರೆ, ಮತ್ತೆ ಒಂದಾಗ್ತಾರೆ. ಇದೆಲ್ಲ ನೋಡಿದಾಗ ಪ್ರತಿಯೊಬ್ಬ ಕನ್ನಡಿಗನಿಗೆ ಆ ಮನೆ ಮೇಲೆ ಒಂದ್ ರೀತಿ ವಿಚಿತ್ರವಾದ ಕನೆಕ್ಷನ್ ಬೆಳೆದೋಗಿದೆ ಅನ್ಕೊಂತೀನಿ. ಅದಕ್ಕೆ ಅಲ್ವಾ ನಾವು ಪ್ರತಿ ರಾತ್ರಿ ಒಂಬತ್ತೂವರೆ ಗಂಟೆ ಆದ್ರೆ ಸಾಕು ಅಂತ ಕಾಯ್ತಾ ಇರ್ತೀವಿ. ಸ್ನೇಹಿತರೆ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಲೈಫ್ನಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಮುಖ್ಯ ಅಲ್ವಾ? ಸೊ ನನಗೆ ಬಿಗ್boss ಎಂಟರ್ಟೈನ್ಮೆಂಟ್ ಕೊಟ್ಟಿದೆ, ನಿಮಗೂ ಕೊಟ್ಟಿದೆಯಾ ಇಲ್ವಾ ಅನ್ನೋದನ್ನ ನಿಮ್ಮ ಅನಿಸಿಕೆ ಮೂಲಕ ತಿಳಿಸಿ. ಆದ್ರೆ ನೀವು ಒಂದು ಸಣ್ಣದು ವಿಡಿಯೋ ಮಾಡಿ ಕಳಿಸಿ, ಅದನ್ನ ನಾನು ನನ್ನ ಚಾನೆಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಟ್ಟಿನಲ್ಲಿ ಬಿಗ್boss ಈ ಸೀಸನ್ ಅಂತೂ ತುಂಬಾ ಕನೆಕ್ಷನ್ ಆಗಿದೆ ನಮಗೆ.
ಆ, ಜೊತೆಗೆ ಬಹಳಷ್ಟು ಸರ್ಪ್ರೈಸ್ಗಳು ಕೊಟ್ಟಿದೆ, ಬಹಳಷ್ಟು ಕಲಾವಿದರನ್ನ ಬೆಳೆಸಿದೆ. ಅದರಲ್ಲೂ ನಮ್ gillinatantೂ karnataka ಜನತೆ ಎತ್ತಿ ಹಿಡಿದಿದೆ. ಇನ್ನೊಂದು ದಿನ ನಾಳೆ gilli ಸಂಭ್ರಮ, ದೀಪಾವಳಿ ಹೆಂಗೋ ಅದೇ ತರನೇ gilli ಸಂಭ್ರಮನೂ ದೀಪಾವಳಿ ತರ ನಮ್ ಜನ ಆಚರಿಸ್ತಾರೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಾನು ಹಾಕಿರೋ ಎಲ್ಲಾ gilli ವಿಡಿಯೋಸ್ಗಾಗ್ಲಿ ಬೇರೆ ವಿಡಿಯೋಸ್ಗಾಗ್ಲಿ ತುಂಬಾ ಸಪೋರ್ಟ್ ತೋರಿಸಿದಿರಾ. So thank you so much. ನಗ್ತಾ ಇರಿ, ನಗಿಸ್ತಾ ಇರಿ, ಆರೋಗ್ಯವಾಗಿರಿ, ಲೈಫ್ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.